ಇದು ನಮ್ಮ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಯಾವಾಗ್ಲೂ ನಾವು ಹೆಲ್ತ್ ಕ್ಯಾಂಪ್ ಮಾಡ್ಕೊಂಡು ಬಂದಿರೋಂಥದ್ದು. ಇವಾಗ ಚುನಾವಣೆ ಆದ ನಂತರ, ಎಂ ಪಿ ಚುನಾವಣೆ ಆದ ನಂತರ ಹೆಲ್ತ್ ಕ್ಯಾಂಪ್ ಮಾಡಿರಲಿಲ್ಲ. ಹಾಗಾಗಿ ಒಂದು ನಾಲ್ಕೈದು ತಿಂಗಳಿಂದ ಮಾಡಿದಿದ್ದಕ್ಕೆ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಬಂದು ಹೆಲ್ತ್ ಕ್ಯಾಂಪ್ನಲ್ಲಿ ಭಾಗವಹಿಸ್ತಾರೆ. ಬೆಳಗ್ಗೆ ಏಳುವರೆಯಿಂದನೂ ಸಹ ಕ್ಯೂನಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಎಲ್ಲರೂ ಬಿ ಪಿ ಶುಗರ್ ಟೆಸ್ಟ್ ಮಾಡಿಸ್ಕೊಂಡು, ಕಣ್ಣನ್ನು ಟೆಸ್ಟ್ ಮಾಡಿಸಿ, ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಆಪ್ರೇಷನ್ ಮಾಡುವಂಥ ಕೆಲಸ ಮತ್ತು ಸ್ಪೆಕ್ಸ್ ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಕ್ಯಾನ್ಸರ್ ಸಂಬಂಧಪಟ್ಟಂಗೆ ಡಾಕ್ಟರ್ಸ್ ಬಂದಿದ್ದಾರೆ, ಇ ಎನ್ ಟಿ ಸ್ಪೆಷಲಿಸ್ಟು ಬಂದಿದ್ದಾರೆ, ಡೆಂಟಲ್ ಡಾಕ್ಟರ್ ಬಂದಿದ್ದಾರೆ, ಮತ್ತು ಥೈರಾಯ್ಡ್ ಸಮಸ್ಯೆ ಅವರು ಡಾಕ್ಟರ್ಗಳು ಸಹ ಬಂದಿದ್ದಾರೆ, ಇ ಸಿ ಜಿ ಮಾಡ್ತಾಯಿದ್ದಾರೆ, ಬೋನ್ ಡೆನ್ಸಿಟಿ ಚೆಕ್ ಮಾಡೋಕ್ಕೆ ಮತ್ತು ಬೋನ್ ಡಾಕ್ಟರು ಸಹ ಬಂದಿದ್ದಾರೆ. ಹಾಗಾಗಿ ಎಲ್ಲ ಡಿಪಾರ್ಟ್ಮೆಂಟನ್ನು ಇವತ್ತು ನಮ್ಮ ಹೆಲ್ತ್ ಕ್ಯಾಂಪ್ನಲ್ಲಿ ಇರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಇದರದ ಉಪಯೋಗನ ಪ್ರತಿಯೊಬ್ಬರು ಪಡ್ಕೊತಾ ಇದ್ದಾರೆ. ಈಗಾಗಲೇ ಹನ್ನೆರಡು ಹನ್ನೆರಡುವರೆ ಆದರೂ ಸಹ ಇನ್ನೂ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇರೋದ್ರಿಂದ ಎಲ್ಲರಿಗೂ ಸಾಕಷ್ಟು ಅನುಕೂಲ ಆಗಿದೆ. ಸುಮಾರು ಒಂದು ಮೂವತ್ತು ನಲ್ವತ್ತಕ್ಕಿಂತಲೂ ಹೆಚ್ಚು ಜನ ಆಪ್ರೇಷನ್ಗೆ ಹೋಗ್ತಾ ಹೋಗ್ತಾ ಇದ್ದಾರೆ. ಒಂದು ಮುನ್ನೂರು ಜನ ಅಷ್ಟಕ್ಕೆ ಕನ್ನಡಕ ಕೊಡುವಂಥ ಕಾರ್ಯಕ್ರಮ ಇದೆ. ಗುರುವಾರ ಕನ್ನಡಕನ ವಿತರಣೆ ಮಾಡ್ತಾ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಪ್ರತಿ ತಿಂಗಳು ಕೊನೆಯ ಭಾನುವಾರ, ಇನ್ನು ಪ್ರತಿ ತಿಂಗಳು ಇರ್ತದೆ ಈ ಕ್ಯಾಂಪು. ಪ್ರತಿಯೊಂದು ವಾರ್ಡ್ನಲ್ಲೂ ಸಹ ವಾರ್ಡ್ ಮಟ್ಟದಲ್ಲಿ ಸಂಬಂಧಪಟ್ಟಂಗೆ ಪ್ರತಿ ತಿಂಗಳು ಕೊನೆಯ ಭಾನುವಾರ ಕ್ಯಾಂಪನ್ನು ಮಾಡೋದು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಸಾಕಷ್ಟು ಸಂಖ್ಯೆ ಅನುಕೂಲ ಆಗ್ತದೆ.
ಸೊ ಇವತ್ತಿನ ಒಂದು ಜನರಿಗೆ ಈ ರೀತಿಯಾದ ಉಚಿತವಾದ ಕ್ಯಾಂಪ್ ಎಷ್ಟು ಅವಶ್ಯಕತೆ ಅಂತ ತಾವು ಹೇಳ್ತೀರಿ?
ಹೆಲ್ತ್ ಕ್ಯಾಂಪ್ ನಾವು ಇವತ್ತು ಚೆನ್ನಾಗಿರ್ತೀವಿ, ನಾಳೆ ಚೆನ್ನಾಗಿರ್ತೀವಿ ಇಲ್ವೋ ಅಂತ ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದ್ದೇ ಇರುತ್ತೆ. ಆರೋಗ್ಯ ಸಮಸ್ಯೆ ಇವತ್ತು ಚೆನ್ನಾಗಿದ್ದೀವಿ ಅಂದ ತಕ್ಷಣ ಇವತ್ತೇ ನಾವೆಲ್ಲ ಮುಗ್ದೋಗ್ಬಿಡಲ್ಲ. ಹಾಗಾಗಿ ಪ್ರತಿನಿತ್ಯನೂ ಸಹ ವಯಸ್ಸಾಗ್ತಾನೆ ಇರುತ್ತೆ, ಏನಾರೋ ಸಮಸ್ಯೆ ಬಂದೇ ಇರ್ತವೆ. ಪ್ರತಿಯೊಬ್ಬರೂ ಬಂದು ಇವತ್ತು ಇವತ್ತೊಂದು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದರೆ ನಮ್ದು ಯಾವುದೇ ಕ್ಯಾಂಪ್ ಆದರೂ ಸಹ ಒಂದು ಕ್ಯಾಂಪ್ನಲ್ಲಿ ಎರಡರಿಂದ ಎರಡೂವರೆ ಸಾವಿರ ಜನ ಬಂದು ಚೆಕ್ ಮಾಡಿಸ್ಕೊಳ್ಳುವಂಥ ಕೆಲಸ ಇರ್ತಾ ಇರ್ತದೆ. ಪ್ರತಿ ತಿಂಗಳು ಇದನ್ನು ನಾವು ಕ್ಯಾಂಪನ್ನ ಇಟ್ಕೊಳ್ತಾ ಇದ್ದೀವಿ. ನೀನು
ಈ ಸ ಪ್ರತಿ ಸಾರಿ ಕ್ಯಾಂಪ್ಗಿಂತ ಈ ಸಾರಿ ಕ್ಯಾಂಪ್ಗೆಲ್ಲ ಮಹಿಳೆಯರು ವಾಲಂಟಿಯರ್ ಹೆಚ್ಚು ಜನ ಬಂದು ತಪಾಸಣೆಗೆ ಒಳಪಟ್ಟಿದ್ದಾರೆ.
ಇಲ್ಲ, ಕ್ಯಾಂಪಲ್ಲಿ ಪ್ರತಿ ತಿಂಗಳು ಕ್ಯಾಂಪಲ್ಲಿ ಬರ್ತಾರೆ ಎಲ್ಲ. ಪ್ರತಿ ಅವ್ರು ಯಾವ ವಾರ್ಡ್ಸ್ ಯಾವ ವಾರ್ಡಲ್ಲಿ ನಾವು ಕಾರ್ಯಕ್ರಮ ಹೆಲ್ತ್ ಕ್ಯಾಂಪ್ ಇಟ್ಕೊಂಡ್ರು ಸಹ ಅಲ್ಲಿ ವಾಲಂಟಿಯರ್ಸು ಹೆಣ್ಮಕ್ಳು ಸಾಕಷ್ಟು ಸಂಖ್ಯೆಯಲ್ಲಿ ಇರ್ತಾರೆ ನಮ್ಮ ಕ್ಯಾಂಪ್ನಲ್ಲಿ. ಒಂದು ನಮ್ಮ ಕ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಘಟನೆ ಅಂತೂ ಮಹಿಳೆಯರಲ್ಲಿ ತುಂಬ ಚೆನ್ನಾಗಿದೆ. ಹಾಗಾಗಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಸಹ ನಮ್ಮ ಮಹಿಳಾ ಮುಖಂಡರಾಗಿರ್ಬೋದು, ನಮ್ಮ ಮುಖಂಡರಾಗಿರ್ಬೋದು ಕೈ ಜೋಡಿಸುವಂಥ ಕೆಲಸವನ್ನು ಮಾಡ್ತಾರೆ.
ಇವತ್ತು ಮೆಡಿಕಲ್ ವ್ಯವಸ್ಥೆ ತುಂಬ ದುಬಾರಿ ಆಗಿದೆ ಮೇಡಮ್. ಅಂಥ ಸಂದರ್ಭದಲ್ಲಿ ಇಂಥ ಉಚಿತವಾದ ಕ್ಯಾಂಪ್ಗಳನ್ನ ಉಪಯೋಗಿಸ್ಕೊಳ್ಲಿಕ್ಕೆ ತಾವೇನು ಕರೆ ಕೊಡ್ತೀರಿ?
ಈಗಾಗಲೇ ನಮಗೆ ಗೊತ್ತಿದೆ, ಕಳೆದ ಸರ್ಕಾರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೆಂಗಳೂರು ಹೆಲ್ತ್ ಕ್ಲಿನಿಕ್, ನಮ್ಮ ಕ್ಲಿನಿಕ್ ಅಂತ ಒಂದು ಕಾನ್ಸೆಪ್ಟನ್ನು ಮಾಡಿ ಪ್ರತಿ ವಾರ್ಡ್ನಲ್ಲೂ ಸಹ ಒಂದೊಂದು ನಮ್ಮ ಕ್ಲಿನಿಕ್ಸನ್ನು ಒಂದು ಅಂದರೆ ಎಲ್ಲಿ ಬಡತನ ರೇಖೆಗಿಂತ ಕಡಿಮೆ ಇರ್ತಾರೆ ಅವ್ರಿಗೆ ಉಚಿತವಾಗಿ ಒಂದು ಟ್ರೀಟ್ಮೆಂಟ್ ಸಿಗಬೇಕು, ಉಚಿತವಾಗಿ ಒಂದು ಚಿಕಿತ್ಸೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ರೂಪಿಸಿದ್ದು. ಇವತ್ತು ಸಹ ಅದು ಕಾರ್ಯಕ್ರಮ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ನಮ್ಮ ಕ್ಲಿನಿಕ್ ಒಂದು ಒಂದು ಕ್ಲಿನಿಕ್ಗಳು. ಅದ್ರ ಜೊತೆಗೆ ನಾವು ಹೆಲ್ತ್ ಕ್ಯಾಂಪನ್ನು ಮಾಡ್ತೀವಿ. ಸುಮಾರು ನಮ್ಮದು ಒಂದು ಹದಿನೈದು ಹದಿನೆಂಟು ವರ್ಷದಿಂದ ಸಹ ಹೆಲ್ತ್ ಕ್ಯಾಂಪನ್ನು ಮಾಡ್ಕೊಂಬಂದಿರುವಂಥದ್ದು. ಈ ಪ್ರತಿನಿತ್ಯ ಪ್ರತಿ ತಿಂಗಳು ಇರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಅವಶ್ಯಕತೆ ಇದೆ ಇವತ್ತು, ಅದನ್ನು ಉಪಯೋಗಿಸ್ಕೊಂತ ಖಂಡಿತ ಮಾಡ್ಕೊಳ್ತಾರೆ. ಅದಕ್ಕೆ ಪಾಂಪ್ಲೆಂಟನ್ನು ಪ್ರತಿ ಮನೆ ಮನೆಗೆ ತಲುಪಿಸ್ತಿರ್ತೀವಿ ನಾವು. ನಮ್ಮ ಮುಖಂಡರು, ಮಹಿಳಾ ಮುಖಂಡರು, ಬೂತ್ ಮುಖಂಡರು, ನಮ್ಮ ವಾಟರ್ ಮ್ಯಾನ್ಗಳು ಏನಿದ್ದಾರೆ ಅವರು ಎಲ್ಲ ಕೈ ಜೋಡಿಸ್ತಾರೆ. ಒಂದು ಪ್ರತಿ ಮನೆಗೆ ಪಾಂಪ್ಲೆಟ್ನ ತಲುಪಿಸ್ತಾರೆ. ನಾವು ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ, ಫ್ರೀ ಹೆಲ್ತ್ ಕ್ಯಾಂಪ್ ಇದೆ, ಬಂದು ಭಾಗವಹಿಸಿ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಕ್ಯಾಂಪ್ ಮಾಡಿದ್ರೆ ಸುಮಾರು ಒಂದು ಇಡೀ ವಾರ್ಡ್ಗೆ ಒಂದು ಮೆಸೇಜನ್ನು ಹೋಗುವಂಥ ಕೆಲಸವನ್ನು ನಮ್ಮ ಮುಖಂಡರುಗಳು ಮಾಡ್ತಾರೆ.
ನಮ್ಮ ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ ಒಂದು ವರ್ಷದಿಂದ ನಾವು ಕ್ಯಾಂಪ್ ಮಾಡಿರಲಿಲ್ಲ. ಮುಂಚೆ ಥರ ಪ್ರತಿ ತಿಂಗಳು ಕೊನೆ ಭಾನುವಾರ ಆಗಿ ಕ್ಯಾಂಪ್ ಶುರು ಮಾಡ್ಕೊಂಡಿದ್ದೀವಿ. ಸೆಪ್ಟೆಂಬರ್ ಒಂದನೇ ತಾರೀಕು ಮೊದಲೇ ಕ್ಯಾಂಪ್ ಮಾಡ್ತೀವಿ. ತಿರ್ಗಾ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಆತ್ರೇಯ ಸ್ಕೂಲಲ್ಲಿ ಮಾಡ್ತೀವಿ ಕ್ಯಾಂಪು. ಈ ಕ್ಯಾಂಪಲ್ಲಿ ನಮಗೆ general medicine, ophthalmology, breast cancer checkup, E C G, thyroid checkup, orthopaedics, ಹಲವಾರು ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬಂದಿದ್ದಾರೆ. ಇನ್ನು ಉಚಿತವಾಗಿ ನಾವು ಆಫ್ಥಾಲ್ಮಾಲಜಿ ಸಂಬಂಧಪಟ್ಟದ್ದು ಹೇಳಬೇಕಂತಂದರೆ ಫ್ರೀ ಸ್ಪೆಕ್ಟಕಲ್ಸ್ ಕೊಡ್ತಾಯಿದ್ದೀವಿ. ಕ್ಯಾಟ್ರಾಕ್ಟ್ ಆಪ್ರೇಷನ್ ಫ್ರೀಯಾಗಿ ಆಗ್ತಾಯಿದೆ. ಇನ್ನು ಮುಂದಿನ ಕ್ಯಾಂಪು ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಒಂದು ಕ್ಯಾಂಪ್ ಮಾಡ್ತೀವಿ. ಅಲ್ಲಿ ಇನ್ನೂ ಡರ್ಮ್ಯಾಟಾಲಜಿಸ್ಟ್ ಆಗಲಿ, ಸರ್ಜರಿ ಸರ್ಜನ್ಸ್ ಎಲ್ಲ ಕರೆಸಿ ಇನ್ನೂ ಚೆನ್ನಾಗಿ ಕ್ಯಾಂಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಸರ್, ಇವತ್ತಿನ ಜನತೆಗೆ ಈ ರೀತಿಯಾದ ಉಚಿತವಾದ ಕ್ಯಾಂಪ್ಗಳು ಎಷ್ಟು ಅವಶ್ಯಕತೆ?
ತುಂಬ ಅವಶ್ಯಕತೆ ಇದೆ ಸರ್.
ಅಲ್ಲ, ಮೇಜರ್ ಏನೇನು ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಇಲ್ಲಿ ಟ್ರೀಟ್ಮೆಂಟ್ ಅವ್ರಿಗೆ ಅವೈಲಬಲ್ ಇದೆ?
ನಮಗೆ ಕ್ಯಾನ್ಸರ್ ಡಯಾಗ್ನೋಸಿಸ್ ಇದೆ, ಬ್ರೆಸ್ಟ್ ಕ್ಯಾನ್ಸರ್ ಡಯಾಗ್ನೋಸಿಸ್ ಇದೆ. ಕೆಲವರಿಗೆ ಅವೇರ್ನೆಸ್ ಅವೇರ್ನೆಸ್ಸೇ ಇರಲ್ಲ ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಏನು ಅಂತಂದರೆ. ನಾರ್ಮಲ್ ಏನೋ ಗೆಡ್ಡೆ ಅಂತ ಅನ್ಕೊಂಡು ಸುಮ್ಮನೆ ಅವಾಯ್ಡ್ ಮಾಡಿಬಿಡ್ತಾರೆ. ಬಟ್ ಅದು ತುಂಬ ಪ್ರೋಗ್ರೆಸ್ ಆಗ್ತಾ ಅಂತರ ಜೀವನೇ ಬಲಿಯಾಗೋಗುತ್ತೆ. ಅದು ಒಂದು ಹೆಲ್ಪ್ಫುಲ್ ಆಗಿದೆ. ಕ್ಯಾಟ್ರಾಕ್ಟ್ ಆಪ್ರೇಷನ್ ಮಾಡ್ತೀವಿ ನಾವು. ಈ ಥರ ಹಲವ ಹಲವಾರು ಪ್ರೊಸೀಜರ್ಗಳನ್ನ ಮಾಡಿ ಹೆಲ್ಪ್ ಮಾಡ್ತಾಯಿದ್ದೀವಿ.
ಕೆಲವರಿಗೆ ಈ ಕಾಯಿಲೆಗಳ ಬಗ್ಗೆ ತುಂಬಾ ಆಲಸ್ಯ ಮಾಡ್ತಾರೆ. ಯಾವುದೇ ಒಂದು ಫ್ರೀ ಚೆಕಪ್ ಹೋಗೋದಾಗ್ಲಿ ಮಾಡೋದಾಗ್ಲಿ, ನಮ್ಗೆ ಹೋಗ್ಬಿಟ್ರೆ ಚೆಕಪ್ ಹೋದ್ರೆ ನಮ್ಗೆ ಏನೇನು ಕಾಯಿಲೆ ಇದೆಯೋ ಗೊತ್ತಾಗುತ್ತೆ, ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಕೀಳರಿಮೆ ಮನೋಭಾವ ಇರುತ್ತೆ.
ಹ್ಞೂ
ಬಟ್ ಅಂಥವ್ರಿಗೆ ಏನು ಮೆಸೇಜ್?
ನಾವು ಒಂದು ಮೆಸೇಜ್ ಏನಂತ ಸ್ಪ್ರೆಡ್ ಮಾಡಬೇಕು ಅಂದರೆ, ನಾವು ಎವ್ರಿ ಪೀರಿಯಾಡಿಕ್ಲಿ ಅಟ್ಲೀಸ್ಟ್ ತಿಂಗ್ಳಿಗೊಮ್ಮೆ ಒಂದು ಜನರ ತಿಂಗ್ಳಿಗೊಮ್ಮೆ ಅದಕ್ಕಿಂತ ಒಂದು ಎರಡು ಮೂರು ತಿಂಗ್ಳಿಗೊಮ್ಮೆ ಒಂದು ಜನರಲ್ ಬಾಡಿ ಚೆಕಪ್ ಮಾಡಿಸಿದ್ರೆ, ಪ್ಲಸ್ ಈಗಿನ ಸೊಸೈಟಿ, ಈಗಿನ ಜನ್ರೇಷನಲ್ಲಿ ಎಲ್ಲ ಕಡೆ ಪೊಲ್ಯೂಷನ್ ಇರೋದ್ರಿಂದ ನಾವು ರೆಗ್ಯುಲರ್ ಆಗಿ ಹೆಲ್ತ್ ಹೆಲ್ತ್ ಚೆಕಪ್ ಮಾಡಿಸೋದು ಸಜೆಸ್ಟಿವ್. ಹ್ಞೂ
ಹಾಗೆ ಇವಾಗ ಮುಖ್ಯವಾಗಿ ಆರೋಗ್ಯ ಕಾಪಾಡಬೇಕು ಅಂದ್ರೆ ಸ್ವಚ್ಛತೆ ಬಹಳ ಮುಖ್ಯ ಆಗುತ್ತೆ. ಸೊ ಕೆಲವು ಮನೆ ಆಗಿರ್ಬೋದು, ಸ್ಟ್ರೀಟ್ ಆಗಿರ್ಬೋದು, ಏರಿಯಾಗಳಾಗಿರ್ಬೋದು, ಎಲ್ಲ ಕಡೆ ಸ್ವಚ್ಛತೆ ಕಾಪಾಡಿದ್ರೆ ಈ ಡೆಂಗ್ಯೂ ಈ ತರ ಮಾರಣಾಂತಿಕ ಕಾಯಿಲೆಗಳಿಂದ ದೂರ ಇರ್ಬೋದು.
ಹ್ಞೂ
ಅದ್ರ ಬಗ್ಗೆ ಏನ್ ಮೆಸೇಜ್?
ಡೆಂಗ್ ಡೆಂಗ್ಯೂ ಸರ್ ಈಗ ನಮಗೆ ಬೇಸಿಕ್ಲಿ ರೇನಿ ಸೀಸನ್ನು ಒಂದು, ಇನ್ನೊಂದು ಕಂಜೆಸ್ಟೆಡ್ ಏರಿಯಾ ಇದ್ದ ಇದ್ದಾಗಲಿ ಕೆಲವ್ರಿಗೆ ನೀರಿನ ಸೌಲ ಸೌಲಭ್ಯಗಳಿರಲ್ಲ, ನೀರನ್ನೆಲ್ಲ ಡ್ರಮ್ಮಲ್ಲಿ ಇಟ್ಕೊಂಡು ಸ್ಟೋರೇಜ್ ಮಾಡ್ಕೊತಾರೆ. ಯಾವಾಗ ಆ ಥರ ಆಗುತ್ತೆ, ಡೆಂಗ್ಯೂ ಪ್ರಾಬ್ಲಮ್ ಅಕ್ಕರ್ ಆಗುತ್ತೆ. ಹ್ಞೂ ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಂತ ಮಾಡ್ತೀವಿ.
ಸೊ ಜನಗಳಿಗೆ ಈ ರೀತಿಯಾದ ಉಚಿತವಾದ ಕ್ಯಾಂಪ್ನ ಉಪಯೋಗಿಸ್ಕೊಳ್ಳೋದಕ್ಕೆ ಏನ್ ಕರೆ ಸರ್?
ನಾನು ಹೇಳ್ದೆ ಬನ್ನಿ ಕ್ಯಾಂಪಿಗೆ, ಪ್ರತಿ ತಿಂಗಳು ಕೊನೆ ಭಾನುವಾರ ಮಾಡ್ತೀವಿ. ಆಗಲೇ ಹೇಳ್ದಂತೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಮಾತ್ರೆ ಸ್ಕೂಲಲ್ಲಿ ಮಾಡ್ತೀವಿ. ಅದೇ ರೀತಿ ಇನ್ನು ಇನ್ನು ಮುಂದೆ ಪ್ರತಿ ತಿಂಗಳು ಕೊನೆ ಭಾನುವಾರ ನಡ್ಸ್ಕೊಂಡು ಹೋಗ್ ಹೋಗ್ತೀವಿ ಕ್ಯಾಂಪ್ನ.